ಸದಸ್ಯರು ಸಹ ಪೊಲೀಸರ ಬಲೆಗೆ ಬಿದ್ದಿದ್ದಾರೆ. ಸುಮಾರು ಎರಡೂವರೆ ಕಿಲೋ ಗಾಂಜಾವನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಬ್ಯಾಗ್ ಪರಿಶೀಲನೆ ವೇಳೆ ಸೂಟ್ಕೇಸ್ ಬಗ್ಗೆ ಅನುಮಾನಪಟ್ಟ ಪೊಲೀಸರು ಬ್ಯಾಗಿನ ತಳಭಾಗವನ್ನು ಪರಿಶೀಲನೆ ಮಾಡಿದ್ದಾರೆ. ಆಗ ಈ ಬ್ಯಾಗಿನ ತಳಭಾಗದಲ್ಲಿ ಅಂಟಿಸಿ ಈ ಗಾಂಜಾವನ್ನ ಸಾಗಣೆ ಮಾಡ್ತಾ ಇದ್ದಿದ್ದು ಗೊತ್ತಾಗಿದೆ. ಈ ಬಗ್ಗೆ ಏರ್ಪೋರ್ಟ್ ಪೊಲೀಸರು ಹೆಚ್ಚಿನ ತನಿಖೆ ನಡೆಸಿದ್ದಾರೆ.
रुको रुको, निकालो मत, पूरा निकालो। हाँ, ऐसे conceal sir, very nicely concealed है ना। We'll open afterwards. First we'll open this side also ना।
ಹ್ಮ್.
हाँ, बाहर रखो। रुको रुको, निकालो मत, पूरा निकालो। हाँ, ऐसे conceal sir, very nicely concealed है ना।
ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಕಳ್ಳ ಸಾಗಣೆದಾರರು ಆ ಸೂಟ್ಕೇಸ್ನ ತಳಭಾಗದಲ್ಲಿ ಗಾಂಜಾವನ್ನು ಇಟ್ಕೊಂಡು ಬಂದಿದ್ರು. ಬ್ಯಾಂಕಾಕ್ನಿಂದ ಬೆಂಗಳೂರಿಗೆ, ಭಾರತಕ್ಕೆ ರವಾನೆ ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ರು. ಕೊನೆಗೆ ಆ ಬ್ಯಾಗ್ನ ತಳಭಾಗದ ಬಗ್ಗೆ ಅನುಮಾನಪಟ್ಟು ಪರಿಶೀಲನೆ ಮಾಡಿದಾಗ ಆ ಬ್ಯಾಗ್ನ ಕೆಳಗೆ ಗಾಂಜಾವನ್ನ ಈ ರೀತಿ ಇಟ್ಕೊಂಡು ಬಂದಿದ್ದಾರೆ. ಯಾರಿಗೂ ಗೊತ್ತಾಗಲ್ಲ, ಪತ್ತೆ ಆಗಲ್ಲ ಅನ್ಕೊಂಡಿದ್ರು. ಆದರೆ ಏರ್ಪೋರ್ಟ್ ಪೊಲೀಸರು ಅವರನ್ನ ಬಲೆಗೆ ಬೀಳಿಸ್ಕೊಂಡಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಡ್ರಗ್ಸ್ ಮುಕ್ತ ಕರ್ನಾಟಕ ಮಾಡಬೇಕು ಅಂತ ಹೇಳಿದ ಸಂದರ್ಭದಲ್ಲಿ ಬೆಂಗಳೂರಲ್ಲಿ ಗಾಂಜಾ ಪತ್ತೆಯಾಗಿದೆ. ಆದರೆ ಪೊಲೀಸರು ಅದನ್ನ ವಶಕ್ಕೆ ಪಡೆದಿದ್ದಾರೆ, ತನಿಖೆಯನ್ನು ಮುಂದುವರಿಸಿದ್ದಾರೆ.
रुको रुको, निकालो मत, पूरा निकालो। Sir, concealed. Sir, very nicely concealed. We'll open afterwards. First, we'll open this side also.
Hmm.
बाहर रखो। रुको रुको, निकालो मत, पूरा निकालो। Sir, concealed. Sir, very nicely concealed. We'll open afterwards. First, we'll open this side also.
Hmm.
बाहर रखो। रुको रुको, निकालो मत, पूरा निकालो। Sir, concealed. Sir, very nicely concealed. We'll open afterwards. First, we'll open this side also.